ಮಾಡಿದ್ರು. ಅವರ ಹೆಸರು ನಾನು ನೋಡಲಿಲ್ಲ, ಇನ್ಶಿಯಲ್ ಅದರಲ್ಲಿ ಕಾಣಿಸ್ತಾ ಇತ್ತು ಅನ್ಕೋತೀನಿ ಮೋಸ್ಟ್ಲಿ. ಅವರ ವಿಷಯ ಏನಂದ್ರೆ, ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಮತ್ತು ಟಾಪಿಕ್ ಏನಂದ್ರೆ, ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪೂಜೆ ವ್ರತ ಮಾಡ್ತಾ ಇದ್ದೇನೆ, ಅದರಿಂದಾಗಿ ನನಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ ಮತ್ತು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ, ನಾನು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೆ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ದೇನೆ, ವ್ರತಗಳನ್ನು ಮಾಡಿದ್ದೇನೆ, ನನಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ ಅಂತ ಅವರ ಪ್ರಶ್ನೆ. ಈಗ ಎಷ್ಟು ಜನ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ, ಜಪತಪಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಅವರಲ್ಲಿ ಸಾಮಾನ್ಯವಾಗಿ ನನಗೆ ಕುಂಡಲಿ ಶಕ್ತಿ ಜಾಗೃತಿ ಆಗಿದೆ, ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದೆ, ಆಜ್ಞಾಚಕ್ರ ಜಾಗೃತಿ ಆಗಿದೆ ಅಂತ ಅವರಲ್ಲಿ ಅವರೇ ತಿಳ್ಕೊಂಡು ಆ ಕಾರ್ಯಾವಳಿಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಪೂಜೆ ಕೈಂಕರ್ಯಗಳನ್ನ ಮಾಡೋದ್ರಿಂದ, ವ್ರತವನ್ನು ಮಾಡೋದ್ರಿಂದ ಅವರಿಗೆ ಜಾಗೃತಿ ಕೂಡ ಆಗಿರುತ್ತೆ, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ, ಸಿಕ್ಸ್ತ್ ಸೆನ್ಸ್ ಕೂಡ ಕಾರ್ಯ ಮಾಡ್ತಾ ಇರುತ್ತೆ, ಹಾಗೆ ಆಜ್ಞಾಚಕ್ರ ಕೂಡ ಕಾರ್ಯ ಮಾಡ್ತಾ ಇರುತ್ತೆ. ಆದ್ರೆ ಯಾರಿಗ್ ಮಾಡ್ತಾ ಇರುತ್ತೆ, ಯಾರಿಗ್ ಮಾಡ್ತಾ ಇರಲ್ಲ, ಸಿಕ್ಸ್ತ್ ಸೆನ್ಸ್ ಜಾಗೃತಿ ಅಂದ್ರೆ ಏನು, ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಏನು, ಆ ಈ ಒಂದು ಆಜ್ಞಾಚಕ್ರದ ಜಾಗೃತಿ ಅಂದ್ರೆ ಏನು, ಅದನ್ನು ಕೂಡ ವಿಶೇಷವಾಗಿ ನೀವು ತಿಳಿಬೇಕು. ಇಲ್ಲಿ ಇವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಏನು, ನನಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ ಯಾವೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇವರು ಇಪ್ಪತ್ತೈದು ವರ್ಷದಿಂದ ಪೂಜೆ ಕೈಂಕರ್ಯ ಮಾಡ್ತಿದ್ದಾರೆ, ವ್ರತ ಮಾಡ್ತಿದ್ದಾರೆ, ನನಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ? ಈ ಪ್ರಶ್ನೆ ಅವರಲ್ಲಿ ಪೂರ್ಣ ರೀತಿಯಾಗಿ ಈ ಕುಂಡಲಿನಿ ಶಕ್ತಿ ಜಾಗೃತಿ ಬಗೆಗೆ ಗೊತ್ತಿಲ್ಲ ಅಂತಾನೆ ಅರ್ಥ. ಕುಂಡಲಿನಿ ಶಕ್ತಿ ಜಾಗೃತಿ ಅನ್ನೋದಕ್ಕೆ ಮುಂಚೆ ಯಾವುದೇ ಒಬ್ಬ ಮನುಷ್ಯನಿಗೆ ಜ್ಞಾನ ಎಂಬತಕ್ಕಂತಹ ಸಂಪನ್ನತೆ, ಜ್ಞಾನ ಸಂಪನ್ನತೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಆಗತ್ತೆ. ಈಗ ನೀವು ಭಗವದ್ಗೀತೆಯಲ್ಲಿ ಕೇಳಿದ್ದೀರಿ, ಕರ್ಮಯೋಗ ಜ್ಞಾನಯೋಗ ಆ ರೀತಿಯಾಗಿ ನೀವು ಕೇಳಿದ್ದೀರಲ್ವಾ. ಜ್ಞಾನಯೋಗ ಎಂಬತಕ್ಕಂಥದ್ದೇನಿದೆ ಅದು ಕರ್ಮಯೋಗದ ನಂತರ ಪೂರ್ಣವಾಗಬೇಕು. ಈಗ ಇವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ ಎಂಬತಕ್ಕಂಥ ಪ್ರಶ್ನೆ ಅವರಲ್ಲಿ ಪ್ರಶ್ನಾರ್ಥಕ ಮತ್ತು ಸಂದೇಹಾಸ್ಪದ. ಹಾಗಾಗಿ ಈ ಕುಂಡಲಿನಿ ಶಕ್ತಿ ಅಂದ್ರೆ ಏನು, ನನಗೆ ಜಾಗೃತಿ ಆಗಿದೆಯಾ, ಯಾವಾಗ ಆಗತ್ತೆ, ಈ ಪ್ರಶ್ನೆಗಳು ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಆ ಸಮಯಕ್ಕೆ ಅವರಿಗೆ ಸಿದ್ಧಿ ಮತ್ತು ರಿದ್ಧಿ ಅಥವಾ ಜ್ಞಾನ ಮತ್ತು ಬುದ್ಧಿ ಈ ಎಲ್ಲ ಅಂಶಗಳು ತಿಳಿದಿರುತ್ತೆ. ಅವರಿಗೆ ಮೇಲ್ನೋಟಕ್ಕಲ್ಲ ಪರಿಪೂರ್ಣವಾಗಿಯೇ ಕುಂಡಲಿನಿ ಶಕ್ತಿ ಅಂದ್ರೆ ಏನು, ಅದರ ಸ್ಥಿತಿ ಹೇಗೆ, ಸ್ವರೂಪ ಹೇಗೆ, ಕಾರ್ಯ ಹೇಗೆ ಮಾಡುತ್ತೆ, ಏನಾಗುತ್ತೆ, ಅದರ ಪೂರ್ವಾಪರ ಇತ್ಯಾದಿ ವಿಷಯಗಳೆಲ್ಲ ಜ್ಞಾನವೂ ಕೂಡ ಅವರಿಗೆ ಮನವರಿಕೆ ಆಗಿರುತ್ತೆ, ಗೊತ್ತಾಗ್ಬಿಟ್ಟಿರುತ್ತೆ, ಅನುಭವಕ್ಕೆ ಬಂದ್ಬಿಡುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಆಗುವ ಮುಂಚೆ ಆ ರೀತಿಯಾಗಿ ಜ್ಞಾನ ಸಿಗೋದಿಲ್ಲ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಯಾರಿಗೆ ಅದು ವಿಶೇಷವಾಗಿ ಪೂಜೆಯನ್ನ ಮಾಡ್ತಕ್ಕಂಥ, ವ್ರತವನ್ನ ಮಾಡ್ತಕ್ಕಂಥ, ಕಾರ್ಯವನ್ನು ಮಾಡ್ತಕ್ಕಂಥ ಜನ ಯಾರಿರ್ತಾರೆ ಅವರು ಅವಶ್ಯವಾಗಿ ಭಗವಂತನೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದೇ ಇರ್ತಾರೆ. ಭಗವಂತನೊಂದಿಗೆ ಕನೆಕ್ಟಿವಿಟಿ ಹೊಂದದೇ ಇರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷ ಅದು ವ್ರತ ಕೂಡ ಮಾಡ್ತಾರೆ. ವ್ರತದಲ್ಲಿ ಉಪವಾಸ ಆಗಿರ್ಬೋದು, ಜಾಗರಣೆ ಆಗಿರ್ಬೋದು, ಕತೆಗಳನ್ನ ಹೇಳ್ತಕ್ಕಂಥದ್ದಾಗಿರ್ಬೋದು, ಆ ಜನರಿಗೆ ಸಿಹಿ ಅಥವಾ ಕುಂಕುಮ ಇತ್ಯಾದಿ ಕೊಡ್, ಇವೆಲ್ಲವೂ ಕೂಡ ಏನು ಮಂಗಳ ಕಾರ್ಯ.
ಆ ಒಂದು ಉತ್ತಮವಾದಂಥ ಕಾರ್ಯ, ಆಧ್ಯಾತ್ಮಿಕ ಕಾರ್ಯ. ಈ ರೀತಿಯಾದಂಥ ಕಾರ್ಯ ಮಾಡ್ತಕ್ಕಂಥವ್ರಿಗೆ ದೈವ ಸಂಪರ್ಕ ಇರೋದಿಲ್ಲ, ದೈವದ ಕೃಪೆ ಇರೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವಶ್ಯವಾಗಿ ದೈವ ಸಂಕ ಸಂಪರ್ಕ, ದೈವ ಕೃಪೆ ಇದ್ದೇ ಇರುತ್ತೆ. ಹಾಗಿದ್ದಾಗ ದೈವ ಕೃಪೆ ಇದ್ದ ನಂತರದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಜ್ಞಾನ, ಕುಂಡಲಿನಿ ಶಕ್ತಿ ಅಂದ್ರೆ ಏನು, ನೀನ್ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಎಲ್ಲ ಅವಶ್ಯಕ ಜ್ಞಾನವನ್ನ ಅವಶ್ಯವಾಗಿ ಕೊಟ್ಟಿರ್ತಾರೆ. ವಿಶೇಷವಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಬೇರೆ ಏನೂ ಅಲ್ಲ, ಆಧ್ಯಾತ್ಮಿಕ ಶಕ್ತಿ ತನ್ನನ್ನ ತಾನು ತನ್ನನ್ನ ತಾನು ಕಂಡುಕೊಳ್ತಕ್ಕಂಥ ವಿಧಾನ. ಅದು ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದನ್ನು ಕೂಡ ನೀವು ಕೇಳ್ತೀರಿ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಬ್ರಹ್ಮಾಂಡ ಹೇಗಿದೆಯೋ ಅದರ ಭಾಗವೂ ಕೂಡ ನಾವು ಹೌದು ಪಿಂಡ. ಹಾಗಾಗಿ ನಮ್ಮನ್ನ ನಾವು ಪ್ರಕಟ ಮಾಡ್ಕೋತಾ ಇದ್ದೀವಿ, ನಮ್ಮನ್ನ ನಾವು ತಿಳ್ಕೊತಾ ಇದ್ದೀವಿ ಅಂದ್ರೆ ಅದು ಆದಿಪರಾಶಕ್ತಿ, ಸೂಕ್ಷ್ಮ ಶಕ್ತಿ. ಯಾಕೆಂದ್ರೆ ನಾವು ಅವಳ ಅಂಶ, ಅವಳ ಕಣ, ಅವಳ ಅವಳ ಒಂದು ಸೃಷ್ಟಿಯ ಒಂದು ಭಾಗ. ಹಾಗಿದ್ದಾಗ ಈ ಒಂದು ಜಾಗೃತಿ ಏನಿದೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಅದರ ಉತ್ಪತ್ತಿ, ಕಾರ್ಯ ಮತ್ತೆ ಅದರ ವಿಲೀನತೆ ಆಗಿರ್ಬೋದು ಅಥವಾ ಅದರ ಕಾರ್ಯಾವಳಿಗಳಲ್ಲಿ ನಿರಂತರತೆ ಆಗಿರ್ಬೋದು, ಅದನ್ನ ತಿಳಿತಕ್ಕಂಥದ್ದೇ ಆಗಿರುತ್ತೆ. ಈ ಒಂದು ವಿಧಾನ ಯಾರಿಗೆ ತಿಳಿದಿರುತ್ತೆ ಅಂತ ಸಂದರ್ಭದಲ್ಲಿ ಗೊಂದಲ ಇರೋದಿಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷ ಪೂಜೆ ಕೈಂಕರ್ಯಗಳನ್ನ ಮಾಡೋದ್ರಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ ಅಂದ್ರೆ ಹೌದು, ಖಂಡಿತ ಆಗುತ್ತೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಧರ್ಮಾಚರಣೆ, ಕಾರ್ಯಾಚರಣೆ ಎಂಬತಕ್ಕಂಥದ್ದು, ಕರ್ಮಾಚರಣೆ ಎಂಬತಕ್ಕಂಥದ್ದು ಏನಿರುತ್ತೆ ಅದು ಕೂಡ ಅವಶ್ಯವಾಗಿ ಆಗ್ಬೇಕು. ಸತ್ಯವಾದಂತಹ ನಡೆ ನುಡಿ, ಉತ್ತಮವಾದಂತಹ ಧಾರ್ಮಿಕ ಕಾರ್ಯಗಳು ಮತ್ತು ಭಕ್ತಿ ಆಚರಣೆಗೆ ಸಂಬಂಧಪಟ್ಟಂತೆ ಅನುಗುಣವಾಗಿ ತನ್ನ ದೇಹವನ್ನ ಶುದ್ಧೀಕರಣ, ಮನಃಶುದ್ಧೀಕರಣ, ಬುದ್ಧಿ ಶುದ್ಧೀಕರಣ, ಜೀವನದ ಶುದ್ಧೀಕರಣ, ಈ ಎಲ್ಲವೂ ಕೂಡ ಅವರಿಗೆ ಅವಶ್ಯವಾಗಿ ಆ ಸಮಯಕ್ಕೆ ಆಗ್ತಾ ಇರ್ಬೇಕು. ಈಗ ನಿಮ್ಮಲ್ಲಿ ಯಾರು ಪ್ರಶ್ನೆ ಕೇಳಿದ್ರಿ ಅಥವಾ ಬೇರೆಯವರಿಗೆ ಸಂಬಂಧಪಟ್ಟಂತೆ ಇದ್ರೆ ಯಾರು ಈ ರೀತಿಯಾದಂತಹ ಒಂದು ಶುದ್ಧತೆಯನ್ನ ನಿರ್ಮಾಣವನ್ನ ನೀವು ಮಾಡ್ಕೊಂಡು ಬರ್ತಾ ಇರ್ತೀರಾ, ಆ ಶುದ್ಧತೆಯ ನಿರ್ಮಾಣ ಕಾರಣವೇ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂತಹ ಪ್ರಥಮ ಹಂತ ಅಥವಾ ಜಾಗೃತಿ ಅಂತ ತಿಳಿಬೇಕು. ಯಾಕೆಂದ್ರೆ ಯಾವ ರೀತಿಯಾಗಿ ಜಾಗೃತಿ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಅನುಗುಣವಾದಂತಹ ವಿಷಯಗಳನ್ನೇ ಅದು ಸೇವನೆ ಮಾಡುತ್ತೆ ಮತ್ತೆ ಕಾರ್ಯವನ್ನ ಮಾಡುತ್ತೆ, ಅದರಂತೆ ಕೂಡ ನಡೆದುಕೊಳ್ಳುತ್ತೆ. ಹೀಗಿದ್ದಾಗ ಮನುಷ್ಯ ಬೇಕು ಅಂದ್ರು ಬೇಡ ಅಂದ್ರು, ಮನುಷ್ಯ ಅವನಲ್ಲಿ ಪರಿವರ್ತನೆ ಆದ್ರೂ ಆಗದೇ ಇದ್ರು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ದೈಹಿಕ ಪರಿವರ್ತನೆ, ಮಾನಸಿಕ ಪರಿವರ್ತನೆ, ಹಾಗೆ ಆಚಾರ ವಿಚಾರ ನಡೆ ನುಡಿಯಲ್ಲಿ ಅವಶ್ಯವಾಗಿ ಪರಿವರ್ತನೆ ಆಗತ್ತೆ. ಈ ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಹೆಚ್ಚಿನದಾಗಿ ಮೌನ ಸ್ಥಿತಿಯನ್ನ ಮತ್ತು ಶುದ್ಧ ಸ್ಥಿತಿಯನ್ನ, ಹಾಗೆಯೇ ಆ ಯಾವುದೇ ಒಂದು ಕಾರ್ಯಾವಳಿಗಳಿಗೆ, ಭೌತಿಕ ಲೋಕದ ಕಾರ್ಯಾವಳಿಗಳಿಗೆ, ಇಷ್ಟಾರ್ಥಗಳಿಗೆ ಸಂಬಂಧಪಟ್ಟಂತೆ ಅವರಲ್ಲಿ ಅಷ್ಟು ಆಸಕ್ತಿ ಇರೋದಿಲ್ಲ. ಹಂತ ಹಂತವಾಗಿ ಕಡಿಮೆ ಆಗ್ತಾರೆ. ಮೊದಲು ಆ ಒಂದು ಫೋಟೋ ತೆಗೆಸ್, ಆ ನನಗೆ ಫೋಟೋ ಬೇಕು, ನಾನು ಫೋಟೋ ತೆಗೆಸ್ಕೋಬೇಕು, ಇಲ್ಲ ನಾನೇನಾದ್ರೂ ಕರ್ಮ ನಾನೇ ಮುಖ್ಯವಾಗಿ ಕೂರ್ಬೇಕು ಅಲ್ಲಿ ಹೋಗಿ ಆ ಆ ಒಂದು ಆಸನಗಳನ್ನೇ, ಯಾವ ಒಂದು ಸಭೆ ಸಮಾರಂಭ ಇದೆ ಅಂತ ಅನ್ಕೊಳ್ಳಿ, ಇಲ್ಲ ನಾನೇ ಅಲ್ಲಿ ಮುಖ್ಯ ಅತಿಥಿ ಆಗ್ಬೇಕು, ಇಲ್ಲ ನಾನೇ ಅಲ್ಲಿ ಹೋಗಿ ಕೂರ್ಬೇಕು, ಇವ ಏನೋ ಒಂದು ಇಚ್ಛೆ. ಇಲ್ಲಿ ಯಾವುದೊಂದು ಕಾರ್ಯವನ್ನು ಮಾಡ್ತಾರೆ, ನಾನೇ ಅಧ್ಯಕ್ಷನಾಗಿ ರೆಪ್ರೆಸೆಂಟ್ ಮಾಡ್ಬೇಕು, ಇಲ್ಲ ಯಾವುದೇ ಒಂದು ಆಯ್ಕೆಗೆ ಸಂಬಂಧಪಟ್ಟಂತೆ, ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯಕ್ಕೆ ಹೋಗ್ತಾರೆ, ಓ ನನಗಿಂತ ಒಂದು ಸ್ಥಾನ ಬೇಕು. ಇಲ್ಲಿ ಯಾವುದು ಆತ್ಮಕ್ಕೆ ಸದಾಕಾಲ ಶಕ್ತಿಯನ್ನ ಕೊಡೋದಿಲ್ಲ, ಸದಾಕಾಲ ಜೊತೆಗಿರೋದಿಲ್ಲ ಅಂತ ವಿಚಾರಗಳಿಗೆ ಯಾವುದು ಭೌತಿಕ ಜೀವನದಲ್ಲಿ ತೊಡಗುತ್ತಾರೆ ಮನುಷ್ಯ, ಆ ರೀತಿಯಾದಂತ ಆಲೋಚನೆಗಳಿಂದ ವಿಚಾರಗಳಿಂದ ಮುಕ್ತವಾಗ್ತಾರೆ ಅವರು. ಎಂಥದ್ದು ಆ ಸ್ಥಾನ, ಆ ಅತ್ಯುತ್ತಮ ಸ್ಥಾನಕ್ಕೆ ಹೋಗಿ ಕೂತ್ಕೊಂಡ್ರು ಒಂದೇ, ಚೇರಲ್ಲಿ ಕೂತ್ಕೊಂಡ್ರು ಒಂದೇ, ಕೂರ್ದೋದ್ರು ಒಂದೇ, ಅವರ ಮನಸ್ಥಿತಿ ಆಗತ್ತೆ. ಇದೆಲ್ಲ ಸುಮ್ಮನೆ ಭ್ರಮೆ, ಇದರಲ್ಲಿ ಏನು ಕೂಡ ಅರ್ಥ ಇಲ್ಲ. ಸ್ಥಾನಮಾನ ಎಂಬತಕ್ಕಂಥದ್ದೆಲ್ಲವೂ ಕೂಡ ಸಕಾರಾತ್ಮಕ, ಶುದ್ಧ, ಸತ್ಯ, ನ್ಯಾಯ, ಧರ್ಮ, ನೀತಿ ಮಾರ್ಗದಲ್ಲಿ ಮತ್ತು ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆತ್ಮಕ್ಕೆ ಶಕ್ತಿಯನ್ನು ತುಂಬಿಕೊಂಡು ತಾನಾರು ಮತ್ತೆ ಆತ್ಮ, ಪರಮಾತ್ಮ, ಸೃಷ್ಟಿ ಈ ಮೂರನ್ನ ತಿಳಿತಕ್ಕಂಥದ್ದೇ ಸತ್ಯ, ಆತ್ಮ ಶಾಶ್ವತ, ಇದನ್ನ ತಿಳಿತಕ್ಕಂಥದ್ದೇ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದೇ ಶಾಶ್ ಸತ್ಯ ಎಂಬತಕ್ಕಂಥ ನಿಲುವಿಗೆ ಬರ್ತಾರೆ. ಬದಲಿಗೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಹಣ ಸಂಚಯನ, ಪ್ರೀತಿ ಪ್ರೇಮ, ಮನೆ ನಿರ್ಮಾಣ, ಆಸ್ತಿ ನಿರ್ಮಾಣ, ಬ್ಯಾಂಕಲ್ಲಿ ತಗೋ ಸ್ವಿಸ್ ಬ್ಯಾಂಕಿಗೆ ಇಡೋದು ಅಥವಾ ಇನ್ಯಾವುದೋ ಕಡೆ ಒಂದು ಮುಚ್ಚಿಡೋದು, ಇನ್ನೊಬ್ರು ಗೊತ್ತಿಲ್ದಾಗ ಇನ್ನೊಬ್ರ ಆಸ್ತಿ ಕಿತ್ಕೊಳ್ಳೋದು, ಈ ಯಾವ ಕಾರ್ಯ ಕೂಡ ಮಾಡೋದಿಲ್ಲ. ಇನ್ನೊಬ್ಬರ ದುಃಖಕ್ಕೆ ಕಾರಣ ಆಗೋದಿಲ್ಲ, ಇನ್ನೊಬ್ರಿಗೆ ದು ಬೇಕು ಅಂತ ದುಃಖ ಕೊಡೋದಿಲ್ಲ, ಒಬ್ರು ನೋವು ಸಂಕಟವನ್ನು ಪಡ್ತಿದ್ದಂಥ ಸಂದರ್ಭದಲ್ಲಿ ಖುಷಿ ಪಡೋದಿಲ್ಲ. ಪ್ರತಿಯೊಂದು ಈ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವುದು ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಿಲ್ಲ, ಆ ಎಲ್ಲ ವಿಷಯಗಳನ್ನ ತ್ಯಜಿಸ್ತಾ ಹೋಗ್ತಾನೆ ಮನುಷ್ಯ. ಆಗ ನಿಮ್ಮನ್ನೇ ನೀವು ಪತ್ತೆ ಮಾಡ್ಕೋಬಹುದು. ಆಹಾರದಲ್ಲಿ, ನಿದ್ದೆಯಲ್ಲಿ, ಮಾತಿನಲ್ಲಿ, ಕಾರ್ಯಾಚರಣೆಯಲ್ಲಿ, ಇದರಲ್ಲೆಲ್ಲದರಲ್ಲೂ ಕೂಡ ಬದಲಾವಣೆ ಕಂಡು ಬರುತ್ತೆ. ಮೊದಲಿನಂತೆ ಸಹಜವಾಗಿ ಇರ್ಲಿಕ್ಕೆ ಆಗೋದಿಲ್ಲ, ದೇಹ ಕೂಡ ಸಪೋರ್ಟ್ ಮಾಡೋದಿಲ್ಲ. ಆ ಶಕ್ತಿ ಜಾಗೃತಿ ಆದ್ರೆ ಮುಗೀತು, ತನ್ನನ್ನ ತಾನು ಒಂದು ಕಲ್ಲಿನಿಂದ ಶಿಲೆಯನ್ನಾಗಿ ರೂಪಿಸ್ಕೊಳ್ಳಿಕ್ಕೆ ಏನ್ ಬೇಕು ಹಾಗೆ ಪ್ರತಿಯೊಂದು ಕ್ಷಣವನ್ನು ಕೂಡ ಅದು ತನ್ನ ಸಕಾರಾತ್ಮಕ ಏಳಿಗೆಗೋಸ್ಕರ ಬಳಸ್ಕೋತಾನೆ ಇರುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಇದ್ರೆ ಅದು ಜಾಗೃತಿ ಆಗ್ಬೇಕಂದ್ರೆ ಅಷ್ಟು ಸರಳವಾಗೋದಿಲ್ಲ, ವರ್ಷಾಂತರಗಳ ಕಾಲ ಬೇಕು. ಭಕ್ತಿ ಆಚರಣೆ, ಸಕಾರಾತ್ಮಕ ಆಚರಣೆ, ನ್ಯಾಯಯುತವಾದಂಥ ಆಚರಣೆ, ಮನುಷ್ಯನಿಗೆ ಇಷ್ಟ ಇದ್ರೆ ಇಷ್ಟ ಎಲ್ಲ ಕೈ ಬಿಡ್ತಕ್ಕಂಥದ್ದು, ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಆ ಇರ್ತಕ್ಕಂಥ ಸ್ಥಿತಿಗೆ ಹೋದ ನಂತರದಲ್ಲೇ ಅದು ಜಾಗೃತಿಯಾಗಿ ಮೇಲೆ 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 ಸಾಕ್ತಕ್ಕಂಥದ್ದು. ಹಾಗಾದ್ರೆ ಈಗ ಇಲ್ಲಿವರೆಗೆ ಯಾರಿದ್ದಾರೆ, ಯಾರಿಗೂ ಸಾಗಿ ಜಾಗೃತಿನೇ ಆಗಿಲ್ವಾ? ಆಗಿರುತ್ತೆ. ಆ ಸಂದರ್ಭದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಆ ಸಂದರ್ಭಕ್ಕೆ ಏನಾಗುತ್ತೆ, ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಪಕ್ಷದಲ್ಲಿ ಅದು ಸಕಾರಾತ್ಮಕವಾಗಿ ಮುನ್ನಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ? ಅವರಿಗೆ ಗೊತ್ತಿರೋದಿಲ್ಲ ಯಾವ ಸಕಾರಾತ್ಮಕ ಇಚ್ಛೆಗಳು ಏನು. ಯಾವುದೋ ಒಂದು ಜಾಬನ್ನು ಪಡ್ಕೋತಾರೆ, ಏನೋ ಒಂದು ಕಾರ್ಯದಲ್ಲಿ ಯಶಸ್ಸಾಗ್ತಾರೆ ಅಂತ ಇಟ್ಕೊಳ್ಳಿ, ಯಾರಾದ್ರಾಗಿರ್ಬೋದು, ಒಂದು ಕಲೆ, ಚಟುವಟಿಕೆ, ರಾಜಕೀಯ ಅಥವಾ ಅಧಿಕಾರ, ಯಾವುದೇ ಒಂದು ವಿಭಾಗದಲ್ಲಿ, ವ್ಯಾಪಾರ ಇತ್ಯಾದಿ ಯಾವುದೇ ವಿಭಾಗದಲ್ಲಿ ಯಶಸ್ಸಾಗ್ತಾರೆ ಅಂತ ಇಟ್ಕೊಂಡು ಆಗ ಜಾಗೃತಿ ಇರುತ್ತೆ. ಆದ್ರೆ ಅದರ ಜೊತೆ ಜೊತೆಗೆ ವ್ಯಾಪಾರ ಮಾಡ್ತಾ ಇದ್ರು ವಂಚನೆ ಮಾಡೋದು, ಮೋಸ ಮಾಡೋದು, ಅಧಿಕಾರ ಮಾಡ್ತಾ ಇದ್ರು ಅಲ್ಲೂ ಕೂಡ ಜನಗಳಿಗೆ ವಂಚನೆ ಮಾಡೋದು, ಮೋಸ ಮಾಡೋದು, ರಾಜಕೀಯಕ್ಕೆ ಹೋದ್ರು ಅಲ್ಲೂ ಕೂಡ ಅಷ್ಟೇ ಭ್ರಷ್ಟಾಚಾರ ಇತ್ಯಾದಿ ಕಾರ್ಯಗಳನ್ನ ಮಾಡ್ ಹೀಗೆ ಏನೇನ್ ಮಾಡ್ತಾರೆ ಆ ಟೈಮಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಇರುತ್ತೆ, ಸಕಾರಾತ್ಮಕ ಪಡೆಯಲು. ಅದಕ್ಕೆ ವಿರುದ್ಧವಾಗಿ ತೊಂಬತ್ತು ಪ್ರತಿಶತ ನಕಾರಾತ್ಮಕ ಪಡ್ಕೋತಾರೆ. ಅದರ ನಂತರದಲ್ಲಿ ಏನಾಗುತ್ತೆ, ಮನುಷ್ಯನ ಅವನತಿ ಎಂಬತಕ್ಕಂಥದ್ದು ಪ್ರಾರಂಭ ಆಗ್ಬಿಡುತ್ತೆ. ಹಾಗಾಗಿ ಯಾರಿಗೇನ್ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರೋದಿಲ್ಲ ಅಂತ ಅಲ್ಲ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥವ್ರಿಗೂ ಕೂಡ ಜಾಗೃತಿ ಆಗಿರುತ್ತೆ.
ಆದ್ರೆ ಅದು ನಿಜ ಜಾಗೃತಿಯಾಗಿ ಸಕಾರಾತ್ಮಕವಾಗಿ ಇದೆಯಾ ಅನ್ನೋದನ್ನು ಕೂಡ ನೋಡ್ಬೇಕು. ಜಾಗೃತಿ ಆದಂತ ಸಂದರ್ಭದಲ್ಲಿ ಮನುಷ್ಯನ ನಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಅವನಿಗೆ ಹಾನಿ ಮಾಡ್ಕೋತಾ ಇದ್ದಾನೆ, ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯಾ ಎಂಬತಕ್ಕಂಥ ಪ್ರಶ್ನೆ ಕೇಳಲಿಕ್ಕೆ ಬರೋದಿಲ್ಲ ಜಾಗೃತಿ ಆದ್ರೆ. ಅದಕ್ಕೆ ಮುಂಚಿತವಾಗಿ ಜ್ಞಾನ ಲಭ್ಯ ಆಗುತ್ತೆ. ಈ ರೀತಿಯಾದಂಥ ಆಧ್ಯಾತ್ಮಿಕ ಜಾಗೃತಿ, ಕುಂಡಲಿನಿ ಶಕ್ತಿ ಜಾಗೃತಿ, ತನ್ನನ್ನ ತಾನು ಕಾಣ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗಿದೆ ಎಂಬತಕ್ಕಂಥದ್ದನ್ನ ತಿಳಿತಾರೆ. ಈಗ ನಿಮ್ಮಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು, ನಿಮ್ಮಲ್ಲಿ ಯಾವ ರೀತಿಯಾದಂಥ ನಡೆನುಡಿ ಇದೆ, ವ್ರತವನ್ನು ಮಾಡಿದಂಥ ಪಕ್ಷದಲ್ಲಿ ಯಾವ ಕಾರಣಕ್ಕೆ ಮಾಡಿದ್ರಿ, ಪೂಜೆಯನ್ನು ಮಾಡಿದಂಥ ಪಕ್ಷದಲ್ಲಿ ಅದಕ್ಕೆ ಆಚರಣೆಗೆ ಕಾರಣ ಏನು, ನಿಮ್ಮ ಇಚ್ಛೆಗಳೇನು, ನಿಮ್ಮ ಇಚ್ಛೆಯ ಪೂರ್ತಿಗೆ ಏನಾದ್ರೂ ಮಾಡಿದ್ದೀರಾ ಅಥವಾ ನಿಸ್ವಾರ್ಥದಿಂದ ಮಾಡಿದ್ದೀರೋ, ಅಥವಾ ಭಗವಂತನಿಗೆ ಸೇವೆಯನ್ನ ಮಾಡಿದ್ದೀರೋ, ಅಥವಾ ನಿಮ್ಮಲ್ಲಿ ಅದರಲ್ಲಿ ಏನಾದ್ರೂ ಇಷ್ಟ ಅಥವಾ ಸಿದ್ಧಿ ಶಕ್ತಿಯನ್ನ ಪಡಿಬೇಕು ಅಂತ ಇತ್ತು, ನಿಮ್ಮ ಕುಟುಂಬ ವರ್ಗದವರು ಹೇಳಿದ್ರು ಅಂತ ಮಾಡಿದ್ರು, ಅಥವಾ ನಿಮ್ಮ ಸ್ವಂತ ಆಯ್ಕೆಯಿಂದ ಮಾಡ್ಕೊಂಡ್ರು, ಇದೆಲ್ಲವೂ ಕೂಡ ಮುಖ್ಯ ಆಗತ್ತೆ. ಇದರಲ್ಲಿ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ, ಹೇಗೆ ನಡ್ಕೋತೀರಾ, ಅದರ ಆಧಾರದ ಮೇಲೆ ಗಮನಿಸಿ ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆಯೋ ಇಲ್ವೋ ಅಂತ ಹೇಳಿ ನೀವು ಕೇಳ್ತಕ್ಕಂಥ ಪ್ರಶ್ನೆಗೆ ಸಮಂಜಸ ಉತ್ತರ ಅಂದ್ರೆ, ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಅದಕ್ಕೆ ಮುಂಚಿತವಾಗಿ ಅವರಿಗೆ ಜ್ಞಾನ ಕೂಡ ಲಭ್ಯ ಆಗಿರುತ್ತೆ. ಆದ್ರೆ ಮನುಷ್ಯ ಭೌತಿಕ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಶಸ್ಸನ್ನ ಏನ್ ಪಡಿತಾ ಇರ್ತಾನೆ, ಆಗ ನಿಖರವಾಗಿ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗದಿರುವ ಕಾರಣದಿಂದನೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದು ಕೂಡ ಯಶಸ್ಸಿಗೆ ಕಾರಣ ಆಗಿರುತ್ತೆ. ಆ ಯಶಸ್ಸಿನ ಜೊತೆಗೆ ಬೇಡದ ಕಾರ್ಯಗಳನ್ನ ಮಾಡಿ ಅವರ ನಷ್ಟಕ್ಕೆ ಕೂಡ ಆ ಸಮಯಕ್ಕೆ ಗುರಿ ಆಗ್ತಾ ಇರ್ತಾರೆ. ನಿಮ್ಗೆ ಹೇಗಾಗಿದೆ ಅದನ್ನ ನಿಮ್ಮನ್ನ ಈ ವಿಷಯಗಳ ಅನ್ವಯ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಆದ್ರೆ ಸಕಾರಾತ್ಮಕ ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದು, ಆ ಜಾಗೃತಿಗೂ ಮುನ್ನ ಆ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಏನು ಎಂಬತಕ್ಕಂಥದ್ದನ್ನ ತಿಳಿಯೋದಕ್ಕೆ ಅನುಭವವನ್ನ ಅವಶ್ಯವಾಗಿ ಪ್ರಕೃತಿ ಕೊಡುತ್ತೆ, ಭಗವಂತನೂ ಕೂಡ ಕೊಡ್ತಾನೆ. ಹಾಗಾಗಿ ತಿಳ್ಕೊಂಡೇ ಇರ್ತಾರೆ ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಏನು ಅಂತ ಹೇಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪುತ್ತೆ, ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.